ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಮೀನ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಯೂಶ್ವಲಿ ರೀಕನ್ಸಿಲೇಷನ್ನ ನಾನು ಹೇಳ್ತೀನಿ, ಹೋಪ್ಫುಲ್ ಫಾರ್ ರೀಕನ್ಸಿಲೇಷನ್ ಅಥವಾ ಗಿಲ್ಟಿ ಫೀಲಿಂಗ್ ಇದ್ದರೂ ಕಾರ್ಡ್ ಬಂದಿರುತ್ತೆ ten of swords. May be ವೃಶ್ಚಿಕ ರಾಶಿಯವ್ರ ಜೊತೆ ನೀವು ಕನೆಕ್ಟ್ ಆಗಿರ್ಬೋದು ಅಂತ ಹೇಳ್ತೀನಿ, because second card star card ಬಂದಿದೆ. They feel guilty, ನೀವು ಅಥವಾ ಅದರ್ ಪರ್ಸನು. ಸಮ್ಟೈಮ್ಸ್ ನೋಡಿ, ಸ್ಟಾರ್ ಕಾರ್ಡ್ ಜೊತೆ ಟೆನ್ ಆಫ್ ಸೋರ್ಡ್ಸ್ ಬಂದರೆ ನಾವು ಹೈಡಿಂಗ್ ಸಮಥಿಂಗ್, ನೀವು ಅವರಿಂದ ಏನಾದರೂ ಮುಚ್ಚಿಡ್ತಾ ಇದ್ದೀರೋ ಅಥವಾ ಅದರ್ ಪರ್ಸನ್ ನಿಮ್ಮಿಂದ ಅಂತ ಹೇಳುತ್ತೆ. ಅದರ್ ಪರ್ಸನ್ಗೆ ನಿಮ್ಗೆ ಹೇಗೆ ಹೇಳೋದು ಸತ್ಯ, they don't know how to tell you the truth ಅಂತ ಕಾರ್ಡ್ ಹೇಳ್ತಾ ಇದೆ. They lied ಅಂತ ಹೇಳ್ಬೋದು, ಅವರು ಸುಳ್ಳು ಹೇಳಿದ್ದಾರೆ. ನೀವು ಅದ್ರ ಬಗ್ಗೆನೇ ಕೇಳಿರ್ಬೋದು, ಇಲ್ಲ ನಾನು ಮಾಡಿಲ್ಲ, ನಾನು ತೊಗೊಂಡಿಲ್ಲ, ನಾನು ಕೊಟ್ಟಿಲ್ಲ, ನಾನು ಅಲ್ಲಿ ಹೋಗಿರಲಿಲ್ಲ, ಅವ್ರು ನನಗೆ ಪರಿಚಯ ಇಲ್ಲ ಅಥವಾ ಅವ್ರು ಯಾರು ಅಂತಲೇ ನನಗೆ ಗೊತ್ತಿಲ್ಲ, ಈ ಥರ ಏನಾದರೂ ಹೇಳಿರ್ಬೋದು. ಮೇ ಬಿ ಇನ್ ಕೇಸ್ ನೀವು ಅವರಿಂದ ಏನಾದರೂ ಮುಚ್ಚಿಟ್ಟಿದ್ರೆ ಖಂಡಿತ ಅದನ್ನು ಹೇಳೋ ಟೈಮ್ ಬಂದಿದೆ ಅಂತ ಹೇಳ್ಬೋದು. ಮೇ ಬಿ ಇದ್ರ ಬಗ್ಗೆ ಡಿಸ್ಕಷನ್ಸ್ ಆಗ್ಬೋದು, ನಿಮ್ಮ ಮಧ್ಯೆ ಮಾತುಕತೆ ಆಗ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಥರ್ಡ್ ನನಗೆ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ. ಯೂಶ್ವಲಿ ಟೆಂಪ್ರೆನ್ಸ್ ಕಾರ್ಡ್ ಅಂದರೆ ನೀವು ಅವ್ರನ್ನ ಲವ್ ಆ್ಯಂಡ್ ಕೇರ್ ಮಾಡ್ತೀರಾ ಅಂತ ಕಾರ್ಡ್ ಹೇಳುತ್ತೆ. Temperance card is partnership card, relationship card ಅಂತ ಹೇಳ್ತೀವಿ. ನೀವು ಸಿಂಗಲ್ ಆಗಿದ್ದರೆ ಮೇ ಬಿ ರಿಲೇಷನ್ಶಿಪ್ಪಲ್ಲಿ ಹೋಗ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಫೋರ್ತ್ ನನಗೆ ಪೇಜ್ ಆಫ್ ಪೆಂಟಿಕಲ್ಸ್, ಫಿಫ್ತ್ ನನಗೆ ಕಿಂಗ್ ಆಫ್ ಕಪ್ಸ್ ಬಂದಿದೆ. ಪೇಜ್ ಆಫ್ ಪೆಂಟಿಕಲ್ಸ್ ಮತ್ತು king of cups making empty promises ಅಂತ ಕಾರ್ಡ್ ಹೇಳುತ್ತೆ. ಅದನ್ನು ನೀವು ಯಾವತ್ತೂ ಫುಲ್ಫಿಲ್ ಮಾಡೋಕ್ಕಾಗಲ್ಲ, ಅಥವಾ ನೀವು ಮಾಡ್ತಾ ಇರೋ ಪ್ರಾಮಿಸ್ ನಿಮಗೆ ಸರಿ ಅಂತ ಅನ್ನಿಸ್ತಾ ಇಲ್ಲ. ಒಂದು, ನೀವು ಯಾರಿಗಾದರೂ ಪ್ರಾಮಿಸಸ್ ಮಾಡ್ತಾಯಿದ್ರೆ ಸೊ ಅದನ್ನು ನಿಮಗೆ ಫುಲ್ಫಿಲ್ ಮಾಡೋಕ್ಕಾಗುತ್ತಾ, ಆ ಥರ ನಿಮಗೆ ನಡ್ಕೊಳ್ಳೋಕ್ಕಾಗುತ್ತಾ ಅಂತ ಯೋಚನೆ ಮಾಡಿ ಒಬ್ಬರಿಗೆ ಪ್ರಾಮಿಸ್ ಮಾಡಿ ಅಂತ ನಾನು ಹೇಳ್ತೀನಿ. ಲೈಯಿಂಗ್ ಸಮಥಿಂಗ್, ನೀವು other person, I don't know vice versa reading ಇದು. ನಾನು ಹೇಳ್ತಾ ಇರೋದು ನೀವು ಮಾಡ್ತಾ ಇರ್ಬೋದು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿನೂ ಮಾಡ್ತಾ ಇರ್ಬೋದು. ಫಿಫ್ತ್ ನನಗೆ ಸೆವೆನ್ ಆಫ್ ಕಪ್ಸ್ ಬಂದಿದೆ. ಡ್ರೈನಿಂಗ್ ಎನರ್ಜಿ ಇದೆ, ತುಂಬ ಸಫರ್ ಆಗಿದ್ದೀರಾ.
ಸಾಕಾಗೋಗಿದೆ, ಸಾಕಪ್ಪ ಸಾಕು, ಯಾವಾಗ ಮುಗಿಯುತ್ತೆ ಇದು ಅಂತ ಅನ್ನಿಸ್ತಾ ಇದೆ. ಸೊ ಯಾರು ಯಾವ ಸಿಚುವೇಷನಲ್ಲಿದ್ದೀರೋ ಅನುಭವಿಸ್ತಾ ಇರೋರಿಗೆ ಗೊತ್ತಿರುತ್ತೆ ಅದು. ಸಿಕ್ಸ್ ನನಗೆ ಏಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೆವೆಂತ್ ನನಗೆ ವರ್ಲ್ಡ್ ಕಾರ್ಡ್ ಬಂದಿದೆ. ಮೇ ಬಿ ಏನನ್ನೂ ಮರೆಯೋಕ್ಕೆ ಅಥವಾ ಯಾರನ್ನೂ ಕ್ಷಮಿಸೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಕಾರ್ಡ್ ಹೇಳ್ತಾ ಇದೆ. ಸೊ ನಿಮ್ಗೆ ಗೊತ್ತಿದೆ ಆ ವ್ಯಕ್ತಿ ಚೇಂಜ್ ಆಗಲ್ಲ ಏನು ಹೇಳಿದರು. ಸೊ ಏಯ್ತ್ ಕಾರ್ಡ್ ನನಗೆ ಫೈವ್ ಆಫ್ ಕಪ್ಸ್ ಬಂದಿದೆ. ಸೆವೆಂತ್ ನನಗೆ ವರ್ಲ್ಡ್ ಕಾರ್ಡ್ ಇದೆ. ಸಿಕ್ಸ್ತ್ ನನಗೆ ಏಯ್ಟ್ ಆಫ್ ಪೆಂಟಿಕಲ್ ಬಂದಿದೆ. ಸಮ್ಟೈಮ್ಸ್ ನೋಡಿ, ನೀವೇನೇ ಹೇಳಿದರೂ ಆ ವ್ಯಕ್ತಿ ಕೇಳಿಸ್ಕೊಳ್ಳಲ್ಲ, ಕೇಳಿಸ್ಕೊಳ್ತಾ ಇರೋ ಥರ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಕಾರ್ಡ್ ಹೇಳುತ್ತೆ. Ninth card ten of swords ಬಂದಿದೆ. ನೆನಪಿದೆಯಾ ನಿಮಗೆ? ಫಸ್ಟ್ ಕಾರ್ಡ್ ಕೂಡ ten of swords, ninth card ಕೂಡ ಟೆನ್ ಆಫ್ ಕಾರ್ಡ್ಸ್. 9 ಅಂದಮೇಲೆ ಏನು ಬರುತ್ತೆ? ಕಂಪ್ಲೀಷನ್, 10. ನೀವು ರೀಕನ್ಸಿಲೇಷನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಕಾರ್ಡ್ ಹೇಳ್ತಾ ಇದೆ. ತುಂಬ ಮ್ಯಾನಿಪುಲೇಟಿವ್ ಪರ್ಸನ್ ಇದ್ದಾರೆ ಅವರು. ಬೇಗ ಬೇಗ ಚೇಂಜ್ ಆಗ್ತಾರೆ. ಇವಾಗ ಎಸ್ ಹೇಳಿದರೆ ನೆಕ್ಸ್ಟ್ ನೋ ಹೇಳ್ತಾರೆ. ಅವ್ರನ್ನ ಹೇಗೆ ನಂಬ್ತೀರಾ, ನಂಬ್ತಾ ಇದ್ದೀರಾ, I don't know. Maybe ಅವರು ಕುಂಭ, ವೃಶ್ಚಿಕ ರಾಶಿಯವರು, ಧನು ರಾಶಿಯವರಾಗಿರ್ಬೋದು. ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಕೂಡ ಕೆಲವ್ರದ್ದು ಇರ್ಬೋದು ಅಂತ ಕಾರ್ಡ್ ಹೇಳುತ್ತೆ. ಲಿಸನ್, ನಾನು ಹೇಳ್ತಾ ಇರೋದು ನಿಮಗೆ ಗೊತ್ತಿದೆ ಆ ಪರ್ಸನ್ ಸರಿ ಇಲ್ಲ ಅಂತ, ಅಥವಾ ಕ್ರಾಸ್ ವಾಚರ್ಸ್ಗೆ ಇವರು ಮೀನ ರಾಶಿಯವರು ಸರಿ ಇಲ್ಲ ಅಂತ ನಿಮ್ಗೆ ಅರ್ಥ ಆಗಿರ್ಬೋದು. ಇದು ಯಾವುದೇ ರಾಶಿ ವ್ಯಕ್ತಿಗಳ ಮೇಲೆ ಹೇಳ್ತಾ ಇರೋದಿಲ್ಲ. ಯಾರ್ಯಾರು ಈ ಸಿಚುವೇಷನಲ್ಲಿದ್ದೀರಾ, ನಾನು ಯಾರು ಕೆಟ್ಟ ವ್ಯಕ್ತಿ, ಯಾರು ಒಳ್ಳೆ ವ್ಯಕ್ತಿ ಅಂತ ಹೇಳೋದಿಲ್ಲ. ಸಿಚುವೇಷನ್ ಅವರಿಗೆ ಯಾವುದಾದ್ರೂ ಒಂದು ಸ್ಟ್ರಾಂಗ್ ರೀಸನ್ ಇರುತ್ತೆ ಆ ಥರ ಇರೋಕ್ಕೆ, ಆ ಥರ ಮಾಡೋಕ್ಕೆ. ಕೆಲವೊಂದು ಸಂದರ್ಭಗಳು ವ್ಯಕ್ತಿನ ಚೇಂಜ್ ಮಾಡುತ್ತೆ. ಸೊ don't take personal ಅಂತ ಹೇಳ್ತೀನಿ. ಈ ಸಿಚುವೇಷನಲ್ಲಿ ಇದ್ದರೆ, ಸೊ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ, ಕೆಲವೊಂದು ವಿಷಯಕ್ಕೆ ಡಿಸಿಷನ್ ತೊಗೊಳ್ಳೋಕ್ಕೆ, ಫ್ಯೂಚರಲ್ಲಿ ಏನಾಗುತ್ತೆ, ಏನು ಸಿಚುವೇಷನ್ ಬರುತ್ತೆ ಅಂತ ತಿಳ್ಕೊಳ್ಳೋದಿದ್ದರೆ ಖಂಡಿತ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. Thank you.